ಸಪ್ತಾಶ್ವರಥಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ ತ್ವಂ ಸೂರ್ಯಂ ಪ್ರಣಮಾಮ್ಯಹಂ. ತ್ವಂ ಸೂರ್ಯಂ ಪ್ರಣಮಾಮ್ಯಹಂ. ಅರಿಯಲಾಗದ ಘೋರ ಸಂದೇಹದಾಬ್ಧಿಯೊಳ್ ಮುಳುಗಿದೆ, ಅರಿಯಲಾಗದ ಘೋರ ಸಂದೇಹದಾಬ್ಧಿಯೊಳ್ ಮುಳುಗಿದೆ, ಮನದಿ ಮೂಡಿದ ಅಂಧಕಾರವ, ಹೇ ಭಾಸ್ಕರ, ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ, ಅರಿಯಲಾಗದ ಘೋರ ಸಂದೇಹ. ಭಾಸ್ಕರ, ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದಿಗೆ ನಿಂದು ನಾನು, ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದಿಗೆ ನಿಂದು ನಾನು, ನೀಗಿಸೋ ಶೋಧನೆಯ ಗೈಯದೆ, ನೀಗಿಸೋ ಶೋಧನೆಯ ಗೈಯದೆ, ಶಾಂತಿ ನೀಡೋ ಶ್ಯಾಮಲಾಂಗ, ಶಾಂತಿ ನೀಡೋ ಶ್ಯಾಮಲಾಂಗ, ಅರಿಯಲಾಗದ ಘೋರ ಸಂದೇಹದಾಬ್ಧಿಯೊಳ್ ಮುಳುಗಿದೆ, ಅರಿಯಲಾಗದ ಘೋರ ಸಂದೇಹದಾಬ್ಧಿಯೊಳ್ ಮುಳುಗಿದೆ, ಮನದಿ ಮೂಡಿದ ಅಂಧಕಾರವ, ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ, ಅರಿಯಲಾಗದ ಘೋರ ಸಂದೇಹ ಭಾಸ್ಕರ ಭಾಸ್ಕರ. ಕೃಷ್ಣನು ಹೇಳಿದ ಸ್ಥಾನವಿದೆ, ಅಲ್ಲಿ ನನ್ನ ತಾಯಿಯಾದ ಕುಂತಿದೇವಿ ಬರುವಳು ಎಂದು ಅವನು ಹೇಳಿದನು. ಆದರೆ ಯಾವ ಕಡೆ ನೋಡಿದರೂ ಮಾತೆಯ ದರ್ಶನವೇ ಆಗುತ್ತಿಲ್ಲವಲ್ಲ. ಹೇ ಭಗವಾನ್ ಭಾಸ್ಕರ, ನಿನ್ನ ಜ್ವಲಂತ ಪ್ರಭೆಯಿಂದ ಸೃಷ್ಟಿಯ ಮೊದಲಿಂದಲೂ ಜಗತ್ತನ್ನು ಬೆಳಗುತ್ತಿರುವೆ. ನಾನು ಯಾವ ಭಾಗ್ಯಕ್ಕಾಗಿ ಇಲ್ಲಿಗೆ ಬಂದೆನೋ ಆ ಭಾಗ್ಯವನ್ನು ನನಗೆ ಕರುಣಿಸಿ ನನ್ನ ಜೀವನವು ಪಥಭ್ರಷ್ಟವಾಗದಂತೆ ಸದಾ ಧರ್ಮದ ದಾರಿಯಲ್ಲಿ ನಡೆಸುವ ಭಾರವು ನಿನ್ನದು. ಓಂ ಭಾಸ್ಕರಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಭಾನುವೇ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ರವಿಯೇ ನಮಃ. ಓಂ ಪ್ರಭಾಕರಾಯ ನಮಃ. ಓಂ ದಿನಕರಾಯ ನಮಃ. ಓಂ ಭಾಸ್ಕರಾಯ ನಮಃ. ಓಂ ಭಾನುವೇ ನಮಃ.
ಕರ್ಣ, ಕರ್ಣ,
ಅಮ್ಮ, ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ನೀನು ಯಾರು?
ಕರ್ಣ, ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿಯಾದ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು.
ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಮಗನೇ.
ಕುಂತಿ ಅರ್ಜುನನ ತಾಯಿ ಅಂದರೆ ನನ್ನ ಹೆತ್ತಮ್ಮ. ಅಮ್ಮ ಅಮ್ಮ, ಇದೋ ಈ ಕರ್ಣನ ಸಾಷ್ಟಾಂಗ ಪ್ರಣಾಮಗಳನ್ನು ಸ್ವೀಕರಿಸುತ್ತಾಯಿ.
ಕೀರ್ತಿಶಾಲಿಯಾಗು ಕಂದ, ಕೀರ್ತಿಶಾಲಿಯಾಗು
ಅಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ.
ಕಂದ.
ಬಯಸಿದ ದರುಶನವು ಲಭಿಸಿತಮ್ಮ. ಅಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ
ಕಂದ,
ಕರುಣೆಯ ತೋರಿದೆ ಕುವರನ ಪೋರೆದೆ. ಅಮ್ಮ, ಕರುಣೆಯ ತೋರಿದೆ ಕುವರನ ಪೋರೆದೆ, ಎಂದಿಗೆ ಈ ಋಣವ ತೀರಿಸಲೇನಾ, ಎಂದಿಗೆ ಈ ಋಣವ ತೀರಿಸಲೇನಾ.
ಕಂದ.
ಜನಿಸಿದ ಮರುಕ್ಷಣವೇ ಜಲ ಕೆಸೆದೆಯಂತೆ. ಅಮ್ಮ, ಜನಿಸಿದ ಮರುಕ್ಷಣವೇ ಜಲ ಕೆಸೆದೆಯಂತೆ, ಮಗುವಮ್ಮನಾಗ ಏನೊದನು ಅರಿಯೆ.
ಮಗುವಮ್ಮ ನಾನಾಗ ಏನೊಂದನು ಅರಿಯೆ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ಅಮ್ಮ ತಾಯಿ, ನಾ ಮಾಡಿದ ಅಪರಾಧ ಏನದು ತಾಯಿ, ನಾ ಮಾಡಿದ ಅಪರಾಧ ಏನದು ತಾಯಿ, ಆಕ್ಷಮ್ಯವೇನಿಸೆ ಜೀವವ ತೋರೆದೆ, ಆಕ್ಷಮ್ಯವೇನಿಸೆ ಜೀವವ ತೋರೆದೆ, ಮಗನೆಂಬ ಮಮಕಾರ ಏಕಿಲ್ಲ ತಾಯೇ.
ಹಾಗೆಲ್ಲ ಬೇಡ ಕರ್ಣ,
ಅಮ್ಮ ಮಗನೇ ಮಮಕಾರ ಏಕಿಲ್ಲ ತಾಯೇ,
ಹಾಗೆಲ್ಲ ಬೇಡ ಮಗನೇ.
ಮಗನೇ ಮಮಕಾರ ಏಕಿಲ್ಲ ತಾಯೇ, ಐವರ ಮಾತೆ ನಿನಗಿಗುವುದೇ ಚಿಂತೆ, ಐವರ ಮಾತೆ ನಿನಗಿಗುವುದೇ ಚಿಂತೆ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ, ಫಲಿಸಿತಮ್ಮ, ಫಲಿಸಿತಮ್ಮ. ಅಮ್ಮ ಅಮ್ಮ,
ಕರ್ಣ,
ಕೀರ್ತಿ, ಎಂತಹ ಕೀರ್ತಿಯಮ್ಮ ನನ್ನದು. ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ತೇಲಿ ಬಿಸಾಡಲು ನಾನು ನಿನಗೆ ಮಾಡಿದ ಅಪರಾಧವಾದರೂ ಏನು ತಾಯಿ? ಅಮ್ಮ, ಈ ಪಾಪಿಯ ದೇಹವನ್ನು ಅಲ್ಲಿಯ ಜಲಚರಗಳು ಸಹ ತಿನ್ನದೆ ಹಾಗೆಯೇ ಬಿಟ್ಟವಲ್ಲಮ್ಮ.
ಕರ್ಣ,
ಅಮ್ಮ, ಬಹುಶಃ ನೀಚನೆಂದು ಸೂತನೆಂದು ತಿನ್ನದೇ ಬಿಟ್ಟಿರಬಹುದೇ ತಾಯಿ.
ಅಯ್ಯೋ
ಅಮ್ಮ, ಕಾಡಿನಲ್ಲಿರುವ ಕ್ರೂರ ಮೃಗಗಳು ಸಹ ತಮ್ಮ ಮಕ್ಕಳನ್ನು ಅತ್ಯಂತ ಪ್ರೀತಿ ಮಮತೆ ವಾತ್ಸಲ್ಯದಿಂದ ಸಾಕಿಸಲಹು. ಆದರೆ ಮನುಷ್ಯ ಮಾತ್ರನಾದ ನಾನು ನಿನಗೆ ಮಾಡಿದ ಅಪರಾಧವಾದರೂ ಏನು ತಾಯಿ? ದೈವ ಎಲ್ಲವೂ ಸೇರಿ ಒಟ್ಟಾಗಿ ಸಂಚು ಮಾಡುತ್ತಿರುವುದು. ಮಾಡಲಿ. ಈ ಕರ್ಣನ ದೇಹದ ನರನಾಡಿಗಳಲ್ಲಿ ಒಂದು ತೊಟ್ಟು ರಕ್ತವಿರುವವರೆಗೂ ಕೊನೆಯವರೆಗೂ ಆ ನನ್ನ ಸ್ವಾಮಿಗೋಸ್ಕರವೇ ಹೋರಾಡಿ ರಣರಂಗದಲ್ಲಿಯೇ ಮಡಿವೆನು. ಅಮ್ಮ, ಅಮ್ಮ, ಹೆತ್ತ ಕರುಳಿನ ಬಾಧೆಯೇನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮಗಳ ನಾ ಬಿಡಲೊಲ್ಲೆ, ಕಟ್ಟ ಕಡೆಯೋಳ್ ಕರ್ಮದಾದಿಗೆ ಕಾಲಿಡಲೊಲ್ಲೆ, ಇದೋ ಕೊಡುವೆನು ಭಾಷೆಯನು ಬಿಡು ಚಿಂತೆಯನು ಜನನೀ. ಜನನೀ. ಸಂದೇಹವ ಬಿಡು ಅಮ್ಮ, ಈ ಕರ್ಣನ ಭಾಷೆಯ ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ಅಮ್ಮ, ಅಮ್ಮ, ಹಿಡಿಯುವುದೊಮ್ಮೆ ಬಾಣದ ಗುರಿಯು ತೊಡುವುದಿಲ್ಲ ನಾಮತ್ತೊಮ್ಮೆ ಅಮ್ಮ. ಹೌದು ತಾಯಿ. ಹಿಡಿಯುವುದೊಮ್ಮೆ ಬಾಣದ ಗುರಿಯು ತೊಡುವುದಿಲ್ಲ ನಾಮತ್ತೊಂದ. ಮುಗಿಲೆ ಇಳಿದು ಬರಲಿ, ಈ ದರೆಯ ಬಿರಿದು ನಿಲ್ಲಲಿ. ಅಮ್ಮ ಅಮ್ಮ,
ಕರ್ಣ,
ಮುಗಿಲೆ ಇಳಿದು ಬರಲಿ, ಈ ದರೆಯ ಬಿರಿದು ನಿಲ್ಲಲಿ, ನನ್ನಾಣೆ ಕೇಳು ಅಮ್ಮ, ಈ ಟಾಣೆ ತಪ್ಪೆ ನಮ್ಮ. ಬಿಡು ಚಿಂತೆಯ ಜನನೀ. ಸಂದೇಹವ ಬಿಡು ಅಮ್ಮ, ಈ ಕರ್ಣನ ಭಾಷೆಯ ಕೇಳಮ್ಮ. ಸಂದೇಹವ ಬಿಡು ಅಮ್ಮ. ಅಮ್ಮ, ಶ್ರೀಕೃಷ್ಣನ ಕುಟಿಲೋಪಾಯವು ಫಲಿಸಿತು ತಾಯಿ. ಇನ್ನು ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ ತಾಯಿ. ಅಮ್ಮ, ಇದೋ ಇದೋ ಕೊಟ್ಟ ನಮ್ಮ ವಚನವನ್ನು. ಭಗವಾನ್ ಭಾಸ್ಕರನಾಣೆಗೂ ಧರ್ಮಜನಾಣೆಗೂ ನಿನ್ನ ಪಾದ ಚರಣ ಕಮಲದ ಮೇಲಾಣೆಗೂ ಎಂತಹ ವಿಪತ್ಕರ ಸಂದರ್ಭದಲ್ಲಿಯೂ ತೊಟ್ಟ ಬಾಣವನ್ನು ತೊಡುವುದಿಲ್ಲ. ಅಮ್ಮ ಅಮ್ಮ,
ಕರ್ಣ,
ಈ ಕರ್ಣನ ಸಾವನ್ನು ಬಾಯಿ ತುಂಬ ಕೇಳಿಕೊಂಡಿಲ್ಲಮ್ಮ. ಅಮ್ಮ, ತೊಟ್ಟ ಬಾಣವನ್ನು ತೊಡದಿರು ಎಂದು ಕೇಳುವುದಕ್ಕಾಗಿ ನೀನು ಅಲ್ಲಿಂದ ಇಲ್ಲಿವರೆಗೂ ಬರಬೇಕಾದ ಅವಶ್ಯಕತೆ ಇರಲಿಲ್ಲ ತಾಯಿ. ಅದನ್ನು ನಿನ್ನ ಅರಮನೆಯ ಊಳಿಗದವರಿಗೆ ಹೇಳಿಕೊಳಿಸುತ್ತಿದ್ದರೂ ನಡೆಸಿಕೊಡುತ್ತಿದ್ದ ನಮ್ಮ ಈ ವಾಗ್ದಾನವನ್ನು. ಅಮ್ಮ, ವಚನವನ್ನು ಕೊಟ್ಟಾಯಿತು, ಈ ಕರ್ಣನು ಸತ್ತಾಯಿತು.
ಕರ್ಣ,
ಹಾ, ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿದ್ದಾಯಿತು. ನಿಮ್ಮೆಲ್ಲರ ಸಂತೋಷವಿದ್ದಂತ ಆಗಲಿ. ಹೋಗಿ ಬಾ ಮಾತಾ, ಹೋಗಿ ಬಾ.
ಅಮ್ಮ, ಇಲ್ಲಿ ತಾಯಿ, ಹೆತ್ತ ತಾಯಿಯ ಪ್ರಥಮ ದರ್ಶನವಿಂದಾಯಿತು. ಬಹುಶಃ ಇದೇ ನಿನ್ನ ಅಂತಿಮ ದರ್ಶನವೆಂದು ನನಗೆ ತೋರುತ್ತದೆ.
ಹಾಗೆನ್ನ ಬೇಡ ಮಗನೇ.
ಅಮ್ಮ, ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ ತಾಯಿ?
ಹೆತ್ತ ಮಗನ ಮಾತನ್ನು ನಡೆಸಲಾರದಂತಹ ಪಾಪಿ ಎಂದು ಭಾವಿಸಿದೆಯಾ ಮಗನೇ?
ಅಮ್ಮ,
ಅದೇನು ಹೇಳು.
ಈ ಯುದ್ಧದಲ್ಲಿ ದೈವವಶಾತ್ ನಾನೊಂದು ವೇಳೆ ಮೃತನಾದರೆ, ಹೌದು ತಾಯಿ, ಸತ್ಯಸಂಧನಾದ ಧರ್ಮರಾಜನ ಕೈಯಲ್ಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ನಡೆಸಿಕೊಡಬೇಕೆಂದು ಅತ್ಯಂತ ವಿನಯದಿಂದ ನಿನ್ನನ್ನು ಬೇಡಿಕೊಳ್ಳುವೆನು ತಾಯಿ.
ಹಾಗೆನ್ನ ಬೇಡ ಮಗನೇ. ಎಂತಹ ಮಾತುಗಳನ್ನು ಕೇಳಿಬಿಟ್ಟೆ ಕರ್ಣ.
ಹಾಗೆ ಈ ಯುದ್ಧವು ಮುಗಿಯವರೆಗೂ ನಾನು ನಿನ್ನ ಪುತ್ರನೆಂಬ ವಿಚಾರವನ್ನು ಯಾರಲ್ಲಿಯೂ ಹೇಳಬೇಡ ತಾಯಿ.
ಅಯ್ಯೋ, ಎಂತಹ ಮಾತುಗಳನ್ನು ಕೇಳಿಬಿಟ್ಟೆ ಮಗನೇ. ಆಗಲಿ, ನಿನ್ನಿಷ್ಟದಂತೆಯೇ ಆಗಲಿ. ಅಯ್ಯೋ ದೈವವೇ, ಇಷ್ಟೊಂದು ಸಂಕಟ ನಾಶಗಳಿಂದಾಗಿ ಈ ಸಾಮ್ರಾಜ್ಯ ಸಂಸ್ಥಾಪನೆಯಾಗುವುದಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ, ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ.